ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ಇವತ್ತು ನಿಮಗೆ ಅಕ್ಕಿ ರೊಟ್ಟಿ ಸಾಫ್ಟಾಗಿ ಮತ್ತು ಸ್ವಲ್ಪ ಕ್ರಂಚಿಯಾಗಿ ಕೂಡ ಇರುತ್ತೆ, ಆ ರೀತಿ ರೊಟ್ಟಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಕೆಲವೊಬ್ಬರು ಸಾಫ್ಟ್ ತುಂಬ ಇಷ್ಟಪಡ್ತಾರೆ, ಕೆಲವೊಬ್ಬರು ಸ್ವಲ್ಪ ಕ್ರಂಚಿಯಾಗಿ ಇರಲಿ ಅಂತಲೂ ಇಷ್ಟಪಡ್ತಾರೆ. ಬನ್ನಿ ಇವತ್ತು ಅಕ್ಕಿ ರೊಟ್ಟಿ ಮಾಡೋದು ಸುಲಭ ರೀತಿಯಲ್ಲಿ ಹೇಗೆ ಅಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ. ನಾನೊಂದು ಅರ್ಧ ತಮ್ಗೆಯಷ್ಟು, ಅರ್ಧ ಚಂಬನಷ್ಟು ನೀರು ಇಟ್ಕೊಂಡಿದ್ದೀನಿ. ಅದಕ್ಕೂ ಕುದಿ ಬರುವಾಗ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಎಷ್ಟು ಗೊತ್ತೋ ಅಷ್ಟು ಹಿಟ್ಟು ಹಾಕ್ಕೊಂಡ್ರೆ ಸಾಕು. ತುಂಬ ಒಣ ಒಣದಾಗಿ ಕೆದರ್ಕೊಳೋದು ಬೇಡ, ತುಂಬ ಮೆತ್ತು ಕೂಡ ನೀರು ನೀರು ಥರನೂ ಇರಬಾರ್ದು. ಅದಕ್ಕೆ ಅಡ್ಜಸ್ಟ್ ಆಗುವಾಗೆ ನಾವು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಕೂಡಿಸ್ಕೋಬೇಕು. ಈಗ ಕೂಡಿಸ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಕೂಡಿಸ್ಕೊಂಡ ನಂತರ ಸ್ವಲ್ಪ ಆರಕ್ಕೆ ಬಿಡಬೇಕು. ನಾನು ಗ್ಯಾಸ್ ಕಟ್ಟೆ ಮೇಲೆ ಸೈಡಲ್ಲಿ ನೀಟ್ ಮಾಡಿಕೊಂಡು ಅಲ್ಲೇ ನಾದ್ಕೋತೀನಿ ನಾನು ಯಾವಾಗಲೂ ರೊಟ್ಟಿ ಮಾಡುವಾಗ. ನೋಡಿ ಫ್ರೆಂಡ್ಸ್, ಈಗ ನಾದ್ಕೊಂಡಿದ್ದೀನಿ. ತುಂಬ ಮೆತ್ತಗೆ ನಾದ್ಕೋಬಾರ್ದು, ಕೈಗೆ ಅಂಟ್ಕೊಂಡೇ ರೀತಿನೇ ನಾದ್ಕೋಬೇಕು ರೊಟ್ಟಿ ಮಾಡುವಾಗ. ನಾನು ಫಸ್ಟ್ ಸ್ವಲ್ಪ ಲಟ್ಟಿಸ್ಕೊಂಡು ಆಮೇಲೆ ಕೈಯಲ್ಲಿ ತಟ್ತೀನಿ. ನೀವು ಬರೀ ಲಟ್ಟಿಸ್ಕೊಳೋದು ಅಭ್ಯಾಸ ಇದ್ದರೆ ಲಟ್ಟಿಸ್ಕೋಬೋದು, ಅಥವಾ ಕೈಯಲ್ಲಿ ಕೂಡ ತಟ್ಕೋಬೋದು. ತುಂಬ ಸಾಫ್ಟಾಗಿ ಮಾಡಿಕೊಂಡ್ರೆ ಕೈಗೆ ಅಥವಾ ಕಲ್ಲಿಗೆ ಅಂಟ್ಕೊಂಡ್ಬಿಡುತ್ತೆ. ಒಂದು ಹದಕ್ಕೆ ನಾನು ಈಗ ತೋರಿಸಿದ್ನಲ್ಲ, ಆ ಹದಕ್ಕೆ ಮಾಡಿಕೊಂಡ್ರೆ ನಿಮಗೆ ಕೈಗೆ ಅಂಟಲ್ಲ ರೊಟ್ಟಿ. ಅಕ್ಕಿ ರೊಟ್ಟಿ ತುಂಬ ತೆಳುಗೆ ಮಾಡೋ ಅಗತ್ಯ ಇಲ್ಲ ಫ್ರೆಂಡ್ಸ್, ಸ್ವಲ್ಪ ದಪ್ಪ ಇದ್ರೇ ಚೆನ್ನಾಗಿ. ತುಂಬ ತೆಳುಗೆ ಮಾಡಿದರೆ ಅಷ್ಟು ಚೆನ್ನಾಗಿರಲ್ಲ. ತುಂಬ ಅಂದರೆ ಸ್ವಲ್ಪ ಮೀಡಿಯಮ್ ಆಗಿದ್ದರೆ ಬೆಟರು. ನಾವೀಗ ರೊಟ್ಟಿಗೆ ಹಂಚಿನ ಮೇಲೆ ಹಾಕಿದ್ಮೇಲೆ ಒಂಚೂರು ಬಟ್ಟೆಯಲ್ಲಿ ನಾನು ನೀರು ಹಚ್ಕೊಂಡು ಒರೆಸ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಹೆಂಗೆ ಉಬ್ಬು ಬರ್ತಾಯಿದೆ ರೊಟ್ಟಿ. ತುಂಬ ಸುಲಭ ವಿಧಾನದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. 20 ನಿಮಿಷದಲ್ಲಿ ಒಂದು 8-10 ರೊಟ್ಟಿ ಮಾಡ್ಕೋಬೋದು, ಬೇಗ ಆಗತ್ತೆ. ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ಅಲ್ವಾ? ನಿಮಗೆ ಈ ವಿಡಿಯೋ ಲೈಕ್ ಆದರೆ, ರೊಟ್ಟಿ ಇಷ್ಟ ಆದರೆ ನೀವು ಟ್ರೈ ಮಾಡಿ ಮನೆಗೆ ಕಮೆಂಟ್ ಮಾಡಿ, ಪ್ಲೀಸ್ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಲೈಕ್ ಕೊಡಿ. Thank you friends.